Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಇವತ್ತು ಹಳ್ಳಿ ಸ್ಟೈಲಲ್ಲಿ ನಮ್ಮ ಹಳ್ಳಿ ಕಡೆ ಈ ಥರ ಒಣಗೊನೆ ಸೊಪ್ಪು ಅಂತ ಸಿಗುತ್ತೆ. ಅದರಿಂದ ನಾನು ಪಲ್ಯ ಮಾಡೋದು ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಯವರು ಕುಯ್ಕೊಬಂದು ಕೊಟ್ಟಿದ್ದರು, ಒಣಗೊನೆ ಸೊಪ್ಪು ಸಿಕ್ಕಿದೆ ಅಂತ ಹೇಳಿ. ಇದು ತೋಟಗಳಲ್ಲಿ ಅಥವಾ ಕಡ್ಡಿ ತೋಟ, ಈ ರೀತಿ ರೇಷ್ಮೆ ಹುಳಿನ ತೋಟ ಇರುತ್ತಲ್ಲ, ಆ ರೀತಿ ಸಿಗುತ್ತೆ. ಅದನ್ನು ಈ ಥರ ಕುಯ್ಕೊಂಡು ಬಂದು ಚೆನ್ನಾಗಿ ವಾಶ್ ಮಾಡಿ ತೊಳ್ಕೊಂಡು ಎಲ್ಲ ಸೋಸ್ಕೊಂಡು ಈ ರೀತಿ ಸಣ್ಣದಾಗಿ ಉತ್ತರಿಸ್ಕೊಂಡು ಇಟ್ಕೊತಾರೆ. ಇದನ್ನು ಕಣ್ಣಿನ ದೃಷ್ಟಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಹಳ್ಳಿ ಕಡೆಯಲ್ಲಿ ಈ ಥರ ದನ ಕರ ಹಟ್ಕೊಂಡು ಹೋದಾಗ ಹೊರಗಡೆ ಅಲ್ಲಿ ಸಿಗುತ್ತೆ. ಆ ರೀತಿ ಎಲ್ಲ ಜನಗಳು ಕುಯ್ಕೊಂಡು ಬರ್ತಾರೆ. ಹಾಗೆ ನನಗೂ ಕೂಡ ಸಿಕ್ಕಿತು ಅಂತ ಹೇಳಿ ಇವತ್ತು ಕುಯ್ಕೊಂಡು ಬಂದು ಕೊಟ್ಟಿದ್ದರು. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಒಮ್ಮೆ ನಾನು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಆ ನಂತರ ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ನಾನು ಕೊಬ್ಬರಿ ತುರಿ, ಎಲ್ಲ ಊಟಕ್ಕೂ ನಾನು ಕೊಬ್ಬರಿ ಯೂಸ್ ಮಾಡ್ತೀನಿ. ಹಾಗೆ ಒಂದು 100 ಗ್ರಾಮಷ್ಟು ಬೇಳೆ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ ನಾನು. ಆ ನಂತರ ಸ್ವಲ್ಪ ಒಗ್ಗರಣೆ ಮಾಡಲಿಕ್ಕೆ ಬೇಕಲ್ಲ, ಎಣ್ಣೆ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಬೋದು. ಆ ನಂತರ ಕಟ್ ಮಾಡಿ ಚೆನ್ನಾಗಿ ತೊಳೆದು ಉತ್ತರಿಸಿ ಸೊಪ್ಪು ತೊಗೊಂಡಿದ್ದೀನಿ. ಬನ್ನಿ ನಾವು ಈಗ ಏನು ಬೇಕು ಅಂತ ಹೇಳೋಣ. ಈಗ ಫಸ್ಟು ನಾನು ಇದು ಬೇಳೆ ತೊಗೊಂಡಿದ್ವಲ್ಲ, ಈ ಬೇಳೆನ ಮುಕ್ಕಾಲು ಭಾಗ ನಾನು ಬೇಯಿಸ್ಕೊಂಡಿದ್ದೀನಿ. ಫುಲ್ ಅಂಬ್ಲಿ ಥರ ಬೇಯಿಸ್ಕೊಂಡಿಲ್ಲ, 3/4% ಬೇಳೆ ಬೇಯಿಸ್ಕೊಂಡಿದ್ದೀನಿ. ಏಕೆ ಮತ್ತು ಸೊಪ್ಪು ಬೇಯಿಸ್ಬೇಕಲ್ವ, ಸೊಪ್ಪಿನ ಜೊತೆಗೂ ಸ್ವಲ್ಪ ಬೇಳೆ ಬೇಯಬೇಕಲ್ವ, ಹಾಗಾಗಿ 3/4% ಬೆಂದಿರುವಂಥ ಬೇಳೆಗೆ ನಾನು ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹೆಲ್ತ್ಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಇದನ್ನು ಸೊಪ್ಪನ್ನು. ನಾನು ಹಾಗೆ ರುಚಿಗೂ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಸೊಪ್ಪಿನ ಜೊತೆಗೆ ಸೊಪ್ಪು ಮತ್ತು ಬೇಳೆ ಎಲ್ಲ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ನಾನು ಸೊಪ್ಪಿನ ಜೊತೆಗೇ ಯೂಸ್ ಬೆರೆಸ್ಕೋತಾ ಇದ್ದೀನಿ. ಹಾಗೆ ಒಮ್ಮೆಲೆ ಒಂದು ಸಾರಿ ತಿರುಗ್ತಾ ಇದ್ದೀನಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ಈಗ ಒಂದು 10 ನಿಮಿಷಗಳ ಕಾಲ ಬೇಯಿಸ್ಕೊಂಬರೋಣ ಇದನ್ನು. ಆ ನಂತರ ಈಗ 10 ನಿಮಿಷಗಳ ಕಾಲ ಬೇಯಿಸಿರುವಂಥ ಸೊಪ್ಪು ಈ ರೀತಿ ಚೆನ್ನಾಗಿ ಬೆಂದಿದೆ. ಇದು ತುಂಬ ಹೊತ್ತು ಬೇಯಬೇಕು, ಯಾಕೆ ಅಂತ ಅಂದರೆ ಇದು ಗಟ್ಟಿಯಾಗಿದೆ ಸೊಪ್ಪು ಅಂತ, ಕೀರೆ ಸೊಪ್ಪು ಥರ ಅಲ್ಲ, ತುಂಬ ಗಟ್ಟಿಯಾಗಿದೆ. ಹಾಗಾಗಿ ಬೆಂದಿರುವಂಥ ಸೊಪ್ಪನ್ನ ನಾನು ಈಗ ಒಂದು ತೂತು ಬೋಸಿಗೆ ನಾನು ಸಪ್ರೇಟ್ ನೀರು ಬೇರೆ ಸೊಪ್ಪು ಬೇರೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಅಂತ ಬಿಟ್ಟಿದ್ದೀನಿ. ಯಾಕೆ ಈ ಬಿಸಿಲೇ ತಿರುಗಿದ್ರೆ ಅದು ಏನಾಗುತ್ತೆ, ಎಲ್ಲ ಅಂಬ್ಲಿ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ತಣ್ಣಗಾಗಲಿಕ್ಕೆ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ.
ಎಣ್ಣೆ ಒಂದೆರಡು ಟೇಬಲ್ ಸ್ಪೂನಷ್ಟು ಇರಲೇಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಬೇಕಲ್ವ, ಹಾಗಾಗಿ 2 ಟೇಬಲ್ ಸ್ಪೂನಷ್ಟು ಇರಲೇಬೇಕು ಎಣ್ಣೆ. ಆನಂತರ ಎಣ್ಣೆ ಬಿಸಿಯಾದ ನಂತರ ನಾನು ಸಾಸಿವೆ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಸಿವೆ ಈ ಥರ ಚಿಟಪಟ ಅಂತ ಸಿಡಿದ್ರೇ ಚೆನ್ನಾಗಿರುತ್ತೆ. ಹಂಗಾಗಿ ಆ ನಂತರ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಎಲ್ಲದಕ್ಕೂ ಜಾಸ್ತಿ ನಾನು ಒಣಮೆಣ್ಸಿನ್ಕಾಯಿನೇ ಉಪಯೋಗಿಸೋದು. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆ ಒಣಮೆಣ್ಸಿನ್ಕಾಯಿ ಹಾಕಿದ ನಂತರ ನಾನು ಏನು ಈರುಳ್ಳಿ 1.5 ಈರುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಈ ರೀತಿ ಫ್ರೈ ಆಗಲಿ. ಮೀಡಿಯಮ್ಮಲ್ಲೇ ಇಟ್ಕೊಂಡು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಎಣ್ಣೆಲೆ ಈರುಳ್ಳಿ ಈ ಥರ ಫ್ರೈ ಆದ್ರೇ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಸೊಪ್ಪು ಹಾಕಿದ ನಂತರ ಇದು ಈರುಳ್ಳಿ ಫ್ರೈ ಆಗಲ್ಲ, ಸೊಪ್ಪಲ್ಲಿರೋ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಈರುಳ್ಳಿ ಫ್ರೈ ಆಗಲ್ಲ. ಎಣ್ಣೆಲೆ 3/4% ಈರುಳ್ಳಿ ಫ್ರೈ ಮಾಡಿಬಿಡಬೇಕು. ಇಷ್ಟು ಫ್ರೈ ಆಗಿದೆ. ನಾನು ಆ ನಂತರ ನಾವೇನು ತೆಗೆದಿಟ್ಕೊಂಡಿದ್ವೋ ಸೊಪ್ಪು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಈ ರೀತಿ ಇದೆ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಒಣಗೊನೆ ಸೊಪ್ಪು ನಿಜ ಹೇಳಬೇಕು ಅಂದರೆ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಸ್ಟೈಲಲ್ಲಿ. ಹಾಗೆ ನಾನು ತಗೊಂಡಿದ್ನಂತಲ್ಲ ಕೊಬ್ಬರಿ ತುರಿ, ನಾನು ಜಾಸ್ತಿ ಯಾವಾಗೂ ಎಲ್ಲ ಅಡುಗೆಗಳಿಗೂ ನಾನು ಜಾಸ್ತಿ ಯಥೇಚ್ಛ ಕೊಬ್ಬರಿನೇ ಯೂಸ್ ಮಾಡೋದು ಈಗ. ಹಾಗಾಗಿ ಆ ಕೊಬ್ಬರಿ ತುರಿನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಒಮ್ಮೆಲೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ತಳ ಹಿಡಿಬಾರ್ದು ಅಂತ ಹೇಳಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗ್ತಿದೆ ನೋಡಿ, ಈ ರೀತಿ ಮಿಕ್ಸ್ ಆಗ್ತಿದೆ. ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ಈ ರೀತಿ ಮಿಕ್ಸ್ ಮಾಡಿದಂಥ ಸೊಪ್ಪನ್ನ ನಾನು ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ನೋಡಿ, ಎಷ್ಟು ಹೆಲ್ದಿಯಾಗಿ ಕಾಣಿಸ್ತಿದೆ, ತಿನ್ನಲಿಕ್ಕಂತೂ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈಗ ಒಂದು ಬೌಲ್ಗೆ ನಾನು ಹಾಕ್ಕೊಂಡಿದ್ದೀನಿ. ನಿಜವಾಗೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಬೋದು. ಹೆಲ್ದಿ ಕೂಡ ಒಳ್ಳೆಯದು ಕಣ್ಣಿನ ದೃಷ್ಟಿಗೆ. ಮೊದಲೇ ಹೇಳೋರು ಹೊನ್ಗೊನೆ ಸೊಪ್ಪು ತಿನ್ನಿ, ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಈಗ ನಮ್ಮ ಹಳ್ಳಿ ಸ್ಟೈಲಲ್ಲೆಲ್ಲ ನಿಜವಾಗೂ ಯೂಸ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನೀರನ್ನು ಕೂಡ ನಾವು ವೇಸ್ಟ್ ಮಾಡಲ್ಲ. ಇದನ್ನು ಮುದ್ದೆ ಜೊತೆಗಾಗಿರ್ಬೋದು, ರೈಸ್ ಜೊತೆಗಾಗಿರ್ಬೋದು ನಾವು ಯೂಸ್ ಮಾಡ್ಕೋತೀವಿ. ಆದರೆ ಒಣಗೊನೆ ಸೊಪ್ಪು ಸ್ವಲ್ಪ ಪಲ್ಯಕ್ಕಷ್ಟೇ ಚೆಂದ, ಉಪ್ಸಾರು ಇದನ್ನು ಯೂಸ್ ಮಾಡಲಿಕ್ಕೆ ಏನೂ ಅಷ್ಟು ಅನುಕೂಲವಾಗಿರೋದಿಲ್ಲ. Okay friends, thank you so much.